ನಮಸ್ಕಾರ, Vedic Harmonyಗೆ ಎಲ್ಲರಿಗೂ ಸ್ವಾಗತ. ಇವತ್ತು ನಾನು ಹೇಳ್ತಿರೋಂಥ ಈ ಒಂದು ಏಂಜಲ್ ನಂಬರ್ ಸಂತಾನ ಭಾಗ್ಯಕ್ಕೋಸ್ಕರ. ಯಾಕೆಂದರೆ ಎಷ್ಟೋ ಜನ ಮೆಸೇಜ್ ಮಾಡಿ ನನಗೆ ಕೇಳಿದರು, ಇದು ಸಂತಾನ ಭಾಗ್ಯಕ್ಕೋಸ್ಕರ ಒಂದು ಏಂಜಲ್ ನಂಬರ್ ಹೇಳಿ, ಹಾಗೆ ಅದನ್ನು ಹೇಗೆ ಮಾಡಬೇಕು ಅನ್ನೋದನ್ನು ತಿಳಿಸ್ಕೊಡಿ ಅಂತ. ಹಾಗಾಗಿ ಈ ವಿಡಿಯೋ ನಾನು ಮಾಡ್ತಿದ್ದೀನಿ. ಎಷ್ಟೊಂದು ಹಣಕಾಸಿನ ಸಮಸ್ಯೆಗಿರ್ಬೋದು, ಇಲ್ಲ ನಿಮ್ಮ ತೊಂದರೆಗಳಿಂದ ಹೊರಬರೋಕ್ಕಿರ್ಬೋದು, ಎಷ್ಟೊಂದು ಏಂಜಲ್ ನಂಬರ್ ನಾನು ಆಲ್ರೆಡಿ ತಿಳಿಸ್ಕೊಟ್ಟಿದ್ದೆ. ಅದೇ ರೀತಿಯಾದಂಥ ಒಂದು ಸಣ್ಣ ಏಂಜಲ್ ನಂಬರ್ ಇದು ಕೂಡ. ಇದು ಸಂತಾನ ಭಾಗ್ಯಕ್ಕೆ ಅಂತ ನಾನು ಸ್ಪೆಷಲಾಗಿ ಏನಕ್ಕೆ ಹೇಳ್ತಿದ್ದೀನಿ ಅಂದರೆ, ಒಂದು ಅನ್ನೋದು ಯಾವಾಗಲೂ ನಾವು ನ್ಯೂ ಬಿಗಿನಿಂಗ್ ಅಂತಲೇ ಕನ್ಸಿಡರ್ ಮಾಡಿರ್ತೀವಿ, ಹೊಸ ಪ್ರಾರಂಭ ಅಂತ ಹೇಳ್ಬೋದು. ಆ 1 ಅನ್ನೋ ನಂಬರಿಗೆ ಅಷ್ಟು ಶಕ್ತಿ ಇದೆ. ಇನ್ನು 2 ಅಂತ ಹೇಳೋದಾದರೆ, 2ನ ನಾವು ಯಾವಾಗಲೂ ಒಂದು ಪಾರ್ಟ್ನರ್ಶಿಪ್ ಇರ್ಬೋದು, ಇಲ್ಲ ಒಂದು ಬ್ಯಾಲೆನ್ಸ್ ನಂಬರ್ ಅಂತ ಹೇಳ್ಬೋದು, ಇಲ್ಲ ಒಂದು ರಿಲೇಷನ್ಶಿಪ್ ನಂಬರ್ ಅಂತ ಹೇಳ್ಬೋದು. ಈ ರೀತಿಯಾಗಿ ನಾವು ಕನ್ಸಿಡರ್ ಮಾಡ್ತಿದ್ದೀವಿ 2 ಅನ್ನೋ ನಂಬರ್ನ. ಹಾಗಾಗಿ 1 ಮತ್ತು 2 ಸೇರಿಕೊಂಡಾಗ ಅದಕ್ಕೆ ಅದರದೇ ಆಗಿರುವಂಥ ಒಂದು ಶಕ್ತಿ ಇರುತ್ತೆ. ಹಾಗಾಗಿ 12 12 ಅನ್ನುವಂಥ ಒಂದು ನಂಬರನ್ನು ನಾವು ಸಂತಾನ ಭಾಗ್ಯಕ್ಕೋಸ್ಕರ ನೀವು ಬಳಸ್ಕೋಬೋದು ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಇನ್ನು ಇದನ್ನು ಯಾವ ರೀತಿ ಬರೆದು ನೀವು ಹಾಕಬೇಕು, ಯಾವ ರೀತಿ ನೀವು ಪ್ರೇ ಮಾಡಬೇಕು, ಈ ರೀತಿನೆಲ್ಲ ತಿಳಿಸ್ಕೊಡ್ತೀನಿ. ಮೊದಲನೇದಾಗಿ ಸಂತಾನ ಭಾಗ್ಯಕ್ಕೋಸ್ಕರ ನೀವಿದು ಮಾಡೋದಕ್ಕೆ ಮೊದಲು ನಿಮ್ಮ ಮೈಂಡನ್ನು ಪಾಸಿಟಿವ್ ಆಗಿ ಸೆಟ್ ಮಾಡ್ಕೋಬೇಕಾಗತ್ತೆ. ಪಾಸಿಟಿವ್ ಆಗಿ ಸೆಟ್ ಮಾಡೋದು ಅಂದರೆ ನೀವು ಮಾತ್ರ ಅಲ್ಲ, ನಿಮ್ಮ ಸುತ್ತಲೂ ಇರೋರು ಕೂಡ ನಿಮ್ಮನ್ನು ಅದೇ ರೀತಿಯೇ ಟ್ರೀಟ್ ಮಾಡಬೇಕಾಗತ್ತೆ. ಯಾಕೆ ಅಂದರೆ ನೀವು ಯಾವಾಗಲೂ ಒಂದು ಹೊಸ ಒಂದು ಲೈಫ್ಗೆ ಕಾಲಿಡುವಂಥ ಒಂದು ಸನ್ನಿವೇಶ ಅಂತಲೇ ಹೇಳ್ಬೋದು. ಕೆಲವರಿಗೆ ಒಂದು 4-5 ತಿಂಗಳಾದರೂ ಇನ್ನೂ ಆಗಿರಲ್ಲ ಮಕ್ಕಳು, ಇಲ್ಲ ಇನ್ನು ಕೆಲವರಿಗೆ 1 ಇಯರ್ ಆಗಿರ್ಬೋದು, ಇಲ್ಲ ಜಾಸ್ತಿನೂ ಆಗಿರ್ಬೋದು. ಡಿಪೆಂಡ್ಸು ಈಗಿನ ಜನ್ರೇಷನ್ನು, ಈಗಿನ ಫುಡ್ಡು ಅದ್ರ ಮೇಲೆಲ್ಲ ಡಿಪೆಂಡ್ ಕೂಡ ಆಗಿರುತ್ತೆ. ಅದ್ರ ಜೊತೇಲಿ ನೀವು ಫುಡ್ಡು ಎಲ್ಲನೂ ಮೇಂಟೈನ್ ಮಾಡಬೇಕಾಗತ್ತೆ. ಯಾವ ರೀತಿ ಫುಡ್ ತೊಗೋಬೇಕು, ಇಲ್ಲ ನೀವು ಒಂದು ಡಾಕ್ಟರ್ನ ಕನ್ಸಲ್ಟ್ ಕೂಡ ಮಾಡ್ಬೋದು. ಈ ರೀತಿ ನಿಮ್ಗೆ ತುಂಬ ನೋಡಿನೂ ನಿಮಗೇನು ಆಗ್ತಿಲ್ಲ ಅನ್ನುವಂಥ ಪರಿಸ್ಥಿತಿಯಲ್ಲಿ ನೀವು ಈ ಒಂದು ಪರಿಹಾರ ಕೂಡ ನೀವು ಮಾಡ್ಕೋಬೋದು. ಅದಕ್ಕೆ ಮುಂಚೆ ಇನ್ನು ಯಾರಾದರೂ ನಿಮಗೆ ಈ ಕೆಲವೊಂದು ಮನೆಗಳಲ್ಲಿ ಚುಚ್ಚಿ ಮಾತಾಡೋದು ಕೂಡ ಇರುತ್ತೆ. ಅದವ್ರು ಚುಚ್ಚಬೇಕು ಅಂತ ಮಾತಾಡಿರಲ್ಲ, ಇಲ್ಲ ಅದು ನಮಗೆ ಆ ರೀತಿ ಅನಿಸುತ್ತೋ ಏನೋ ಗೊತ್ತಿಲ್ಲ. ಆ ರೀತಿಯಾದಂಥ ಅಂದರೆ ನಿಮಗೆ ಹರ್ಟ್ ಆಗೋ ಥರ, ಅದಕ್ಕೆ ತಾಯಿ ಆದಮೇಲೆ ನೀವು ಅಳಬಾರ್ದು, ಇಲ್ಲ ಹರ್ಟ್ ಮಾಡ್ಕೋಬಾರ್ದು ಅಂತಲ್ಲ. ನೀವು ತಾಯಿಯಾಗಕ್ಕೆ ಹೊರಡೋದಕ್ಕೆ ಮುಂಚೆನೇ ನೀವು ಮೆಂಟಲಿ ಹಾಗೂ ಫಿಸಿಕಲಿ ಪ್ರಿಪೇರ್ ಆಗಿರಬೇಕಾಗಿರೋದು ತುಂಬ ಅವಶ್ಯಕತೆ ಇದೆ. ಯಾಕೆ ಅಂದರೆ ನೀವು ಮೆಂಟಲಿ ನೀವು ಪ್ರಿಪೇರ್ ಆಗಿಲ್ಲ ಅಂದರೆ ನಿಮಗೆ ಎಲ್ಲರೂ ಏನಾದರೂ ಒಂದು ಹೇಳ್ತಿರ್ತಾರೆ, ನೀವು ಅಳೋದಾಗಲಿ, ನೀವು ನೊಂದ್ಕೊಳ್ಳೋದಾಗಲಿ, ಈ ರೀತಿ ಎಲ್ಲ ಸಿಟ್ಯುವೇಷನ್ಸ್ ಇದ್ದಾಗ ಆ ಒಂದು ಮಗು ಆಗುವುದು ಅನ್ನೋದು ಒಂದು ಪವಿತ್ರವಾದಂಥ ಒಂದು ಪ್ರೊಸೀಜರು. ಸೊ ಹಾಗಾಗಿ ಆ ಒಂದು ಸಿಟ್ಯುವೇಷನ್ಗೆ ನೀವು ಬರೋದು ತುಂಬ ಡಿಫಿಕಲ್ಟ್ ಅಂತಲೇ ಹೇಳ್ಬೋದು. ಹಾಗಾಗಿ ನೀವು ಖುಷಿ ಖುಷಿಯಾಗಿ ನಿಮ್ಮನ್ನು ನೀವು ಇಟ್ಕೊಳ್ಳೋಕ್ಕೆ ಆದಷ್ಟು ಪ್ರಯತ್ನ ಪಡಿ. ಇನ್ನು ಪರಿಹಾರ ಹೇಗೆ ಮಾಡೋದು ಅಂತ ನೋಡೋಣ. ಮೊದಲನೇದಾಗಿ ನಾನು ಹೇಳ್ದಾಗೆ 12 12 ಅನ್ನೋ ಒಂದು ನಂಬರ್ನ ಬೇಕಿದ್ರೆ ನಿಮ್ಮ ಮೊಬೈಲ್ ಸ್ಕ್ರೀನ್ ಮೇಲೆ ನೀವು ಸೇವ್ ಮಾಡಿ ಇಟ್ಕೋಬೋದು. ಅಂದರೆ ಒಂದು ವಾಲ್ಪೇಪರ್ ಏನಾದರೂ ಒಂದು ಮಾಡಿ ನೀವು ಪಾಸಿಟಿವ್ ಮೈಂಡ್ಸೆಟ್ಟಲ್ಲಿ ನೀವು ಪ್ರೇ ಮಾಡಿಕೊಂಡು, ಇದಕ್ಕೋಸ್ಕರನೇ ನಾನು ಯಾವುದಕ್ಕೋಸ್ಕರ ಹಾಕ್ತಿದ್ದೀರಾ, ಒಂದು ಹೊಸ ಬಿಗಿನಿಂಗ್ ಅಂದರೆ ನನಗೊಂದು ಮಗು ಬೇಕು ಅನ್ನುವಂಥ ಒಂದು ಇಂಟೆನ್ಷನ್ ನನ್ನ ಮೈಂಡಲ್ಲಿ ಇಟ್ಕೊಂಡು ನಾನು ಮಾಡ್ತಿದ್ದೀನಿ ಅನ್ನೋದನ್ನು ನೀವು ಫಸ್ಟೇ ಪ್ರಿಪೇರ್ ಆಗಿ ಆಮೇಲೆ ಒಂದು ಈಗೆಲ್ಲ ಸಿಗುತ್ತೆ ನಿಮಗೆ ಮೊಬೈಲ್ ಸ್ಕ್ರೀನ್ಗೆ ಹಾಕುವಂಥ ಪಿಕ್ ಇಮೇಜಸ್ಸು. ಸೊ ಆ ರೀತಿ ಒಂದು 12 12 ಅನ್ನೋದನ್ನು ಬರೋದ ರೀತಿಯಲ್ಲಿ ಒಂದು ಇಮೇಜ್ನ ಮಾಡಿಕೊಂಡು ನಿಮ್ಮ ಮೊಬೈಲ್ ಸ್ಕ್ರೀನಲ್ಲಿ ನೀವು ಹಾಕ್ಕೋಬೋದು. ಹಾಗಾಗಿ ನೀವು ಪ್ರತಿ ಸರಿ ಮೊಬೈಲ್ ತೆಗೆದಾಗ್ಲೂ ಕೂಡ ನೀವು ಆ ಒಂದು ನಂಬರ್ನ ನೋಡೋವಂಥ ಚಾನ್ಸಸ್ ಜಾಸ್ತಿ ಇರುತ್ತೆ. ಇನ್ನು ನೀವು ನೆಕ್ಸ್ಟ್ ಏನು ಮಾಡಬೇಕು ಅಂದರೆ ಪ್ರತಿದಿನ 108 ಬಾರಿ ಸಂತಾನ ಗೋಪಾಲ ಮಂತ್ರನ ಓದಬೇಕಾಗತ್ತೆ. ಅದು ನಿಮಗೀಗ ಗೂಗಲಲ್ಲೆಲ್ಲ ಹುಡುಕಿದರೆ ಈಸಿಯಾಗಿ ಸಿಗುತ್ತೆ ಸಂತಾನ ಗೋಪಾಲ ಮಂತ್ರ ಅಂತ. ತುಂಬ ಶಕ್ತಿ ಇರೋ ಮಂತ್ರ. ಇದಕ್ಕೆ ಮುಂಚೆನೂ ಒಂದು ವೀಡಿಯೋ ನಾನು ಮಾಡಿದಾಗ ಅದರಲ್ಲಿ ಕೂಡ ಹೇಳಿದ್ದೀನಿ. ಆ ಮಂತ್ರನ 108 ಬಾರಿ ಪ್ರತಿದಿನ ಜಪಿಸ್ತಾ ಬನ್ನಿ. ಇದು ನೀವೆಲ್ಲರಿಗೂ ಹೇಳಬೇಕು ಅನ್ನೋ ಅವಶ್ಯಕತೆ ಏನೂ ಇಲ್ಲ. ನೀವು ನಿಮ್ಮ ರೂಮಲ್ಲಿ ಕೂತ್ಕೊಂಡಾದರೂ ಹೇಳ್ಬೋದು, ಇಲ್ಲ ನಿಮಗೆ ಪ್ರೈವೇಟಾಗಿ ಅಂದರೆ ನೀವು ಇಂಡಿಪೆಂಡೆಂಟ್ ಆಗಿದ್ದೀರಾ ಅಂದರೆ ನೀವು ದೇವ್ರ ಮನೇಲಿ ಕೂತ್ಕೊಂಡಾದರೂ ಹೇಳ್ಬೋದು. ಇದು ನಿಮ್ಮಿಷ್ಟ, ನಿಮ್ಗೆ ಯಾವ ರೀತಿ ಕಂಫರ್ಟಬಲ್ ಫೀಲ್ ಆಗುತ್ತೆ. ಯಾವತ್ತೂ ನಾವು ಒಂಥರ ಅನ್ಕಂಫರ್ಟಬಲ್ ಆಗಿ ಯಾವುದನ್ನು ಮಾಡೋಕ್ಕೆ ಹೋಗಬಾರ್ದು. ಅವಾಗ ಏನಾಗುತ್ತೆ, ನಮಗದು ಮೈಂಡ್ ಕಾನ್ಸಂಟ್ರೇಟ್ ಮಾಡೋಕ್ಕಾಗಲ್ಲ ಯಾವುದೇ ಒಂದು ಪ್ರಯೋಗ ಮಾಡಬೇಕಾದ್ರೂ ಕೂಡ. ಸೊ ಅದು ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ನೀವು ಕಂಫರ್ಟಬಲ್ ಆಗಿ ಒಂದು ಜಾಗದಲ್ಲಿ ಕೂತ್ಕೊಂಡು ಹ್ಯಾಪಿಯಾಗಿ ಈ ಮಂತ್ರನ 108 ಬಾರಿ ಜಪಿಸ್ಬೇಕು. ಇದು ಮಂತ್ರ ಹೇಳುವಾಗೆಲ್ಲ ನಿಮ್ಮ ಮೈಂಡಲ್ಲಿ ಏನಿದೆ, ಒಂದೇ ಒಂದು ಆಸೆ ಅಷ್ಟೇ ನೀವು ಅಲ್ಲಿ ತೋರಿಸ್ಕೊತಾ ಇರೋದು. ಅದನ್ನು ನೀವು ಪೂರ್ತಿಯಾಗಿ ವಿಜುವಲೈಸ್ ಮಾಡ್ಕೋಬೇಕು. ನೀವು ಯಾವ ರೀತಿ ಆಸೆ ಪಡ್ತಿದ್ದೀರಾ, ನಿಮಗೆ ಯಾವ ರೀತಿ ಏನು ಆಗಬೇಕು ಅಂತ ಅಂದ್ಕೊಂಡಿದ್ದೀರೋ ಅದನ್ನು ನೀವು ಮನಸ್ಸಲ್ಲಿ ಕಂಡುಕೊಂಡು ಈ ಮಂತ್ರನ ನೀವು ಹೇಳಬೇಕಾಗತ್ತೆ. ಇನ್ನು ಈ ನಿಮ್ಮ ನಂಬರನ್ನು ಕೂಡ ಪ್ರತಿದಿನ 12 ಸರಿ ಒಂದು ಶೀಟ್, ವೈಟ್ ಶೀಟ್ ತಗೊಂಡು ನೀವು ಬ್ಲೂ ಪೆನ್ನಲ್ಲಿ 12 12 ಅಂತ ನಾನು ಸ್ಕ್ರೀನ್ ಮೇಲೆ ಕೊಟ್ಟಿದ್ದೀನಲ್ಲ, ಆ ರೀತಿ 12 12 ಅಂತ ನೀವು 12 ಟೈಮ್ಸ್ ಬರೀಬೇಕಾಗತ್ತೆ. ಆ 12 ಅನ್ನೋದನ್ನೇ ನಾವು ಹೈಲೈಟ್ ಮಾಡಿ ಅಲ್ಲಿ ತೋರಿಸ್ಬೇಕಾಗತ್ತೆ. ಹಾಗಾಗಿ 12 ಟೈಮ್ಸು 12 12 ಅನ್ನೋದನ್ನು ಬರೆದು ಅದನ್ನು ಫೋಲ್ಡ್ ಮಾಡಿ, ಇದರಲ್ಲಿ ಓಪನ್ ಆಗಿದೆ, ಫೋಲ್ಡ್ ಮಾಡಿ ಈ ಥರ ಒಂದು ಜಾರ್ ಒಳಗಡೆ ನೀವು ಹಾಕಬೇಕಾಗತ್ತೆ. ಈಗ ನಾನು ತೋರಿಸಿದ್ದೀನಲ್ವ ಗ್ಲಾಸಿಂದ ಒಂದು ಜಾರು, ಈ ರೀತಿ ಒಂದು ಜಾರ್ ಒಳಗಡೆ ನೀವು ಹಾಕಬೇಕಾಗತ್ತೆ. ಇದನ್ನು ನೀವು 12 ಡೇಸ್ ಮಾಡಬೇಕಾಗತ್ತೆ. ಸೊ 12 12 ಅಂತ 12 ಟೈಮ್ಸ್ ಬರೆದು ಈ ಜಾರ್ ಒಳಗಡೆ ಹಾಕಿ ನೀವು ಕ್ಲೋಸ್ ಮಾಡಿ ಇಡ್ಬೋದು. ನಂತರ ನೀವು ಪ್ರತಿ ಸರಿ ಆ ಜಾರ್ ಪಕ್ಕದಲ್ಲಿ ಯಾವಾಗೆಲ್ಲ ಓಡಾಡ್ತೀರಾ ಆವಾಗೆಲ್ಲ ಜಾರನ್ನ ನೀವು ಕೈಯಲ್ಲಿ ಟೈಟಾಗಿ ಇಟ್ಕೊಂಡು ನೀವು ಮನಸ್ಸಲ್ಲಿ ಏನು ಅಂದ್ಕೊಂಡಿದ್ದನ್ನು ಬರೆದು ಹಾಕಿದ್ದೀರಲ್ವ ಅದನ್ನು ನೀವು ಕಾಣಬೇಕಾಗತ್ತೆ ಮನಸ್ಸಲ್ಲಿ. ಅಂದರೆ ನೀವು ಪ್ರೆಗ್ನೆಂಟ್ ಆಗೋದಿರ್ಬೋದು, ನೆಕ್ಸ್ಟ್ ಮಗು ಆಗೋದಂತಿರ್ಬೋದು, ನೀವು ಮಗುನ ಆಡಿಸ್ತಿರೋವಂಥದ್ದಿರ್ಬೋದು, ಈ ರೀತಿಯಾಗಿ ನೀವು ಪಾಸಿಟಿವ್ ಆಗಿ ವಿಜುವಲೈಸ್ ಮಾಡ್ಕೋಬೇಕಾಗತ್ತೆ. ನಂತರ ನೀವು ಅದನ್ನು ವಾಪಸ್ ಇಟ್ಟಿದ್ದ ಜಾಗದಲ್ಲೇ ಇಟ್ಟುಬಿಟ್ಟು ಮತ್ತೆ ಹೋಗ್ಬೋದು. ಮತ್ತೆ ಯಾವಾಗಾದರೂ ಅದ್ರ ಪಕ್ಕದಲ್ಲಿ ಬಂದಿದ್ದೀರಾ ಅಂದರೆ ನೀವು ಇದೇ ರೀತಿಯೇ ಮಾಡಬೇಕಾಗತ್ತೆ. ನಿಮ್ಮ ಕಣ್ಣಿಗೆ ಯಾವಾಗೆಲ್ಲ ಈ ಜಾರ್ ಕಾಣಿಸುತ್ತೆ ಆವಾಗೆಲ್ಲ ನೀವು ಇದೇ ರೀತಿಯೇ ಮಾಡಬೇಕಾಗತ್ತೆ. ಇದನ್ನು ಕಂಟಿನ್ಯೂಸ್ ಆಗಿ 12 ಡೇಸ್ ನೀವು ಮಾಡಬೇಕಾಗತ್ತೆ. ಇಲ್ಲ ನಿಮಗೆ ಇದನ್ನು ಜಾಸ್ತಿ ದಿನ ಮಾಡಬೇಕು ಅಂದರೆ ಆ 12ನ ಮಲ್ಟಿಪ್ಲೈ ಮಾಡಿಕೊಂಡು ಬೇಕಾಗತ್ತೆ. ಹಂಗಂದರೆ 24 ಆ ರೀತಿ, 48 ಈ ರೀತಿ ನೋಡಿಕೊಂಡು ನೀವು ಡಬಲ್ ಡಬಲ್ ಮಾಡಿಕೊಂಡು ಮಾಡ್ಕೊಂಡು ಹೋಗಬೇಕಾಗತ್ತೆ. ಆ 12ನ ಮಲ್ಟಿಪ್ಲೈ ಮಾಡುವಂಥ ನಂಬರ್ಸ್ನ ನೀವು ಯೂಸ್ ಮಾಡಿಕೊಂಡು ಅಷ್ಟು ದಿನ ನೀವು ಮಾಡ್ಕೊಂಡು ಇದನ್ನು ಮಾಡ್ಬೋದು. ಇಲ್ಲ ನೀವು ನಾನು ಪ್ರೆಗ್ನೆಂಟ್ ಆಗೋವರೆಗೂ ಮಾಡ್ತೀನಿ ಅನ್ನೋದಾದರೆ ಅಲ್ಲಿವರೆಗೂ ಮಾಡ್ಕೋಬೋದು. ಹಾಗಂತ ಇದು ವರ್ಷಾನುಗಟ್ಲೆ ಆಗಿಬಿಡುತ್ತೆ. ಕೆಲವ್ರಿಗೆ 1 ಇಯರ್ 2 ಇಯರ್ ಎಲ್ಲ ಆಗಿಬಿಟ್ಟಿರುತ್ತೆ ಆಲ್ರೆಡಿ. ಓ ನಾನು ಇದನ್ನು ಎಷ್ಟು ವರ್ಷ ಮಾಡಬೇಕು ಅಂತ ಅಲ್ಲೇ ಯೋಚನೆ ಮಾಡೋದು ನೀವು ತಪ್ಪು ಯೋಚನೆ ಅಂತ ಹೇಳ್ತೀನಿ. ನನಗೆ ಎಷ್ಟು ಬೇಗ ಆಗುತ್ತೆ ಅಷ್ಟು ಬೇಗ ಆಗುತ್ತೆ, ಹಾಗಾಗಿ ನಾನು ಇದನ್ನು ಕಂಟಿನ್ಯೂಸ್ ಆಗಿ ಮಾಡ್ತೀನಿ ಅನ್ನೋ ಮೈಂಡ್ಸೆಟ್ ಇಡಬೇಕಾಗತ್ತೆ ಫಸ್ಟು ನೀವು. ಯಾಕೆಂದರೆ ಈ ಕೆಲವೊಬ್ರಿಗೆ ಅದೇ ಅನಿಸುತ್ತೆ, ಯಾಕಂದರೆ ನಂಗೆ ಈಗ 4 ವರ್ಷದಿಂದ ಆಗಲಿಲ್ಲಪ್ಪ, ನಾನು ನಿಮ್ಮ ಮಕ್ಕಳಾಗೋವರೆಗೂ ಮಾಡಿ ಅಂದ ತಕ್ಷಣ ಅಯ್ಯೋ ಇದನ್ನ ಇನ್ನೆಷ್ಟು ವರ್ಷ ಮಾಡಬೇಕಾಗುತ್ತೆ ಅನ್ನೋಂಥ ಯೋಚನೆ ಬರುತ್ತೆ. ಇದನ್ನು ನಾವು ನೆಗೆಟಿವ್ ಥಿಂಕಿಂಗ್ ಅಂತ ಹೇಳ್ತೀವಿ. ಈ ನೆಗೆಟಿವ್ ಥಿಂಕಿಂಗ್ ಯಾವತ್ತೂ ನಮಗೆ ಬರಬಾರ್ದು. ಅದು ಯಾವಾಗ ಯೋಚನೆ ಬರುತ್ತೆ? ಯಾಕೆಂದರೆ ಕೆಲವೊಂದು ಸರಿ ಏನಾಗುತ್ತೆ, ಕೆಲವೊಬ್ಬರು ಕೇಳ್ತಾರೆ ಇವ್ರಿಗೆ ಆಗಲ್ವಾ, ಇವ್ರಿಗೆ ಏನಾದ್ರು ಪ್ರಾಬ್ಲಮ್ ಇದೆಯಾ, ಡಾಕ್ಟ್ರ್ ಹೇಳ್ತಾರೆ ಏನೂ ಪ್ರಾಬ್ಲಮ್ ಇಲ್ಲ ಅಂತ. ಆದರೆ ಯಾರೋ ಹೇಳೋದನ್ನು ಮನಸ್ಸಲ್ಲಿ ಹಾಕ್ಕೊಂಡು ನನಗಾಗಲ್ಲ ಅನಿಸುತ್ತೆ, ಆಲ್ರೆಡಿ ಇನ್ನು 2 ಇಯರ್ ಆಯ್ತಲ್ಲ, ಆಲ್ರೆಡಿ ಇನ್ನು 4 ಇಯರ್ ಆಯ್ತಲ್ಲ, ಆಲ್ರೆಡಿ ಇನ್ನು 10 ಇಯರ್ ಆಯ್ತಲ್ಲ, ನನಗಿನ್ನು ಆಗಲ್ಲ ಅನಿಸುತ್ತೆ. ಇದು ನಿಮ್ಮ ಭ್ರಮೆ ಅಷ್ಟೇ. ನಿಮ್ಮನ್ನು ನೀವು ನೆಗೆಟಿವ್ ಆಗಿ ನೀವು ಆ ಒಂದು ಏನು ಹೇಳ್ತಾರೆ ಕತ್ತಲೆ ಗುಹೆಯ ಒಳಗಡೆ ನಿಮ್ಮನ್ನು ನೀವೇ ಹಾಕ್ತೀರಾ ಅನ್ನೋಂಥ ಪರಿಸ್ಥಿತಿ ಇದು. ಹಾಗಾಗಿ ಆ ರೀತಿ ಚಿಂತೆ ಯೋಚನೆ ಎಲ್ಲ ಬಿಟ್ಟು ಪಾಸಿಟಿವ್ ಆಗಿ ಇದನ್ನು ನಾನು ಮಾಡ್ತಾ ಇದ್ದಂಗೆ 1 ಮಂತಲ್ಲಿ ಆಗಿಬಿಡುತ್ತೆ, ಇಲ್ಲ 2 ಮಂತಲ್ಲಿ ಆಗುತ್ತೆ, ಈ ರೀತಿಯಾದಂಥ ಒಳ್ಳೆ ಮನಸ್ಥಿತಿ ಇಟ್ಕೊಂಡು ನೀವು ಪಾಸಿಟಿವ್ ಆಗಿ ಯೋಚನೆ ಮಾಡಿ ಇದನ್ನು ಮಾಡಿ ಖಂಡಿತ ಆಗುತ್ತೆ. ಸಂತಾನ ಗೋಪಾಲ ಮಂತ್ರ ಮಾತ್ರ ಹೇಳೋದನ್ನು ಮರಿಬೇಡಿ. 108 ಸರಿನೇ ನೀವು ಅದನ್ನು ಹೇಳಬೇಕಾಗತ್ತೆ. ಆ ರೀತಿ ಮಾಡೋದ್ರಿಂದ 80% ನಿಮಗೆ ಪಾಸಿಟಿವ್ ರಿಸಲ್ಟ್ ಸಿಗೇ ಸಿಗುತ್ತೆ. ಹಾಗಾಗಿ ಒಳ್ಳೆ ಮನಸ್ಸಿಂದ ಇದನ್ನು ಮಾಡಿ, ಒಳ್ಳೆಯದಾಗಲಿ. ನನ್ನ ವಿಡಿಯೋ ಇಷ್ಟ ಆಗಿದ್ದರೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ನಮಸ್ಕಾರ.